ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತಿನ ನಮ್ಮ ಶೋಧನೆ ಒಂದು ದೊಡ್ಡ ಪ್ರಶ್ನೆ ಬಗ್ಗೆ. ಜೀವನದ ಸತ್ಯ ಅಂದ್ರೆ ಏನು? ಇದು ಬಹುಶಃ ಎಲ್ಲರನ್ನೂ ಒಂದಲ್ಲ ಒಂದು ಸಲ ಕಾಡೋ ಪ್ರಶ್ನೆ ಅಲ್ವಾ? ಈ ಪ್ರಶ್ನೆಗೆ ಉತ್ತರ ಹುಡ್ಕೋಕೆ ನಾವು ಧರ್ಮ, ತತ್ವಶಾಸ್ತ್ರ, ಆಮೇಲೆ ವಿಜ್ಞಾನ, ಕಲೆ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳ ಚಿಂತನೆಗಳನ್ನ ನೋಡ್ತಾ ಇದೀವಿ.
ಹೌದು, ಭಾರತೀಯ ದರ್ಶನಗಳಿಂದ ಹಿಡಿದು ಪಾಶ್ಚಾತ್ಯ ಥಾಟ್ಸ್ವರೆಗೆ. ಅಷ್ಟೇ ಅಲ್ಲ, ವಿಜ್ಞಾನ ಏನ್ ಹೇಳುತ್ತೆ, ಕಲೆ ಹೇಗಿದನ್ನು ತೋರ್ಸತ್ತೆ, ಎಲ್ಲವನ್ನೂ ಸ್ವಲ್ಪ ನೋಡೋಣ.
ನಮ್ಮ ಗುರಿ ಏನು ಅಂದ್ರೆ ಈ ಬೇರೆ ಬೇರೆ ನೋಟಗಳನ್ನ ಅರ್ಥ ಮಾಡ್ಕೊಂಡು ಅವುಗಳ ನಡುವೆ ಇರೋ ಏನೋ ಸಾಮ್ಯತೆ, ವ್ಯತ್ಯಾಸಗಳನ್ನ ಗುರ್ತಿಸೋದು.
ಒಂದ್ ರೀತಿ ಒಂದು ದೊಡ್ಡ ಪಿಕ್ಚರ್ ಸಿಗ್ಬೋದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಎಲ್ಲಿಂದ ಶುರು ಮಾಡೋಣ? ಭಾರತೀಯ ಚಿಂತನೆಗಳಿಂದನಾ?
ಹೌದು, ಅದೇ ಸರಿ ಅನ್ಸುತ್ತೆ. ಹಿಂದೂ ದರ್ಶನಗಳಲ್ಲಿ ನೋಡಿ, ಜೀವನಕ್ಕೆ ನಾಲ್ಕು ಮುಖ್ಯ ಗುರಿಗಳನ್ನ ಹೇಳ್ತಾರೆ, ಪುರುಷಾರ್ಥಗಳು ಅಂತ.
ಓ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಅದು ತಾನೇ?
ಕರೆಕ್ಟ್. ಧರ್ಮ ಅಂದ್ರೆ ನೈತಿಕತೆ, ಅರ್ಥ ಅಂದ್ರೆ ಸಂಪತ್ತು ಅಥವಾ ಸಾಧನೆ, ಕಾಮ ಅಂದ್ರೆ ಆಸೆಗಳು, ಕೊನೆಗೆ ಮೋಕ್ಷ ಅಂದೇ ವಿಮೋಚನೆ. ಇದರ ಜೊತೆಗೆ ಕರ್ಮ ಸಿದ್ಧಾಂತ ಬರುತ್ತೆ. ಅಂದ್ರೆ ನಾವು ಮಾಡೋ ಕ್ರಿಯೆಗೆ ತಕ್ಕ ಫಲ ಅಂತ.
ಕಾರಣ ಫಲ ನಿಯಮ.
ಹೌದು. ಇದು ಕೆಲವೊಮ್ಮೆ ಪುನರ್ಜನ್ಮ ಚಕ್ರಕ್ಕೆ, ಅಂದ್ರೆ ಸಂಸಾರಕ್ಕೆ ಕಾರಣ ಆಗುತ್ತೆ ಅಂತ ನಂಬಿಕೆ.
ಆದ್ರೆ
ಇಲ್ಲೊಂದು ಮುಖ್ಯವಾದ ವಿಷಯ ಇದೆ, ಕ್ರಿಯಾಮಾನ ಕರ್ಮ ಅಂತ. ಅಂದ್ರೆ ನಮ್ಮ ಈಗಿನ ಆಯ್ಕೆಗಳು, ನಮ್ಮ ಈಗಿನ ಕೆಲಸಗಳು ಭವಿಷ್ಯವನ್ನ ರೂಪಿಸೋಕೆ ಅವಕಾಶ ಕೊಡುತ್ತೆ. ಸೊ ಇದು ಪೂರ್ತಿ ಫೇಟಲಿಸ್ಟಿಕ್ ಅಲ್ಲ.
ಆಹಾ, ಅಂದ್ರೆ ನಮ್ಗೆ ನಮ್ಮ ಕೈಲಿ ಸ್ವಲ್ಪ ಕಂಟ್ರೋಲ್ ಇದೆ ಅಂತ ಆಯ್ತು. ಸರಿ, ಹಾಗಾದ್ರೆ ಬೌದ್ಧ ಧರ್ಮ, ಅದು ಇದಕ್ಕಿಂತ ಹೇಗೆ ಬೇರೆ?
ಬೌದ್ಧ ಧರ್ಮದ ಫೋಕಸ್ ಸ್ವಲ್ಪ ಬೇರೆ. ಅಲ್ಲಿ ನಾಲ್ಕು ಆರ್ಯ ಸತ್ಯಗಳ ಮೂಲಕ ದುಃಖದ ವಿಶ್ಲೇಷಣೆ ಶುರುವಾಗತ್ತೆ.
ದುಃಖದ ಕಾರಣ ಮತ್ತು ನಿವಾರಣೆ.
ಹೌದು, ಅದರ ಮಾರ್ಗವನ್ನೂ ಹೇಳುತ್ತೆ. ಆಮೇಲೆ ಒಂದು ದೊಡ್ಡ ವ್ಯತ್ಯಾಸ ಅಂದ್ರೆ ಅನಾತ್ಮ ಸಿದ್ಧಾಂತ.
ಅನಾತ್ಮ ಅಂದ್ರೆ ಆತ್ಮ ಇಲ್ಲ ಅಂತಾನಾ?
ಶಾಶ್ವತವಾದ ಬದಲಾಗದ ಆತ್ಮ ಅನ್ನೋದು ಇಲ್ಲ ಅಂತ ಹೇಳುತ್ತೆ. ವ್ಯಕ್ತಿ ಅಂದ್ರೆ ಅದು ಕೇವಲ ಕ್ಷಣಿಕವಾದ ಐದು ಸ್ಕಂಧಗಳ ರೂಪ, ವೇದನೆ, ಸಂಜ್ಞೆ, ಸಂಸ್ಕಾರ, ವಿಜ್ಞಾನ ಒಂದು ಸಮೂಹ ಅಷ್ಟೆ.
ಅಂತಿಮ ಸತ್ಯ ಶೂನ್ಯತೆ ಅಂತಾನೂ ಹೇಳ್ತಾರಲ್ವಾ?
ಹೌದು. ಶೂನ್ಯತೆ ಅಂದ್ರೆ ಎಂಟಿ ಅಂತ ಅಲ್ಲ, ಅದಕ್ಕಿಂತ ಆಳವಾದ ಅರ್ಥ ಇದೆ. ಎಲ್ಲವೂ ಪರಸ್ಪರಾವಲಂಬಿ, ಸ್ವತಂತ್ರ ಅಸ್ತಿತ್ವ ಇಲ್ಲ ಅನ್ನೋ ಅರ್ಥದಲ್ಲಿ.
ಆದ್ರೆ ನೋಡಿ, ಇಷ್ಟೆಲ್ಲ ತಾತ್ವಿಕ ವ್ಯತ್ಯಾಸ ಇದ್ರೂ ಹಿಂದೂ, ಬೌದ್ಧ, ಜೈನ ಧರ್ಮಗಳಲ್ಲಿ ಅಹಿಂಸೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ.
ಖಂಡಿತ, ನೈತಿಕ ನೆಲೆಗಟ್ಟು ಬಹಳ ಸ್ಟ್ರಾಂಗ್ ಆಗಿದೆ. ಸರಿ, ಇನ್ನು ಅಬ್ರಹಮಿಕ್ ಧರ್ಮಗಳ ಕಡೆ ಬರೋಣ. ಅಂದ್ರೆ ಯಹೂದಿ, ಕ್ರೈಸ್ತ, ಇಸ್ಲಾಂ.
ಅಲ್ಲಿ ಮುಖ್ಯವಾಗಿ ಏಕದೇವೋಪಾಸನೆ ಅಲ್ವಾ?
ಹೌದು, ಒಬ್ಬನೇ ದೇವರು ಮತ್ತೆ ಆತನ ಆಜ್ಞೆಗಳನ್ನು ಪಾಲಿಸುವುದು ಮುಖ್ಯ. ಕ್ರೈಸ್ತ ಧರ್ಮದಲ್ಲಿ ಒಂದು ವಿಶೇಷವಾದ ಕಾನ್ಸೆಪ್ಟ್ ಇದೆ, ಕೃಪೆ ಅಥವಾ ಗ್ರೇಸ್ ಅಂತ.
ಗ್ರೇಸ್, ಅದು ಹೇಗೆ?
ಅಂದ್ರೆ ಮೋಕ್ಷ ಅಥವಾ ಸ್ಯಾಲ್ವೇಷನ್ ಸಿಗೋದು ನಮ್ಮ ಒಳ್ಳೆ ಕೆಲಸಗಳಿಂದ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ದೇವರ ಕರುಣೆ ಮತ್ತೆ ಯೇಸುವಿನ ಮೇಲಿನ ನಂಬಿಕೆಯಿಂದ ಅಂತ. ಇದು ಕರ್ಮಫಲದ ಮೇಲೆ ಹೆಚ್ಚು ಫೋಕಸ್ ಮಾಡೋ ಭಾರತೀಯ ದೃಷ್ಟಿಕೋನಕ್ಕಿಂತ ಸ್ವಲ್ಪ ಬೇರೆ.
ಇಂಟ್ರೆಸ್ಟಿಂಗ್. ಸರ್, ಈಗ ಪಾಶ್ಚಾತ್ಯ ತತ್ವಶಾಸ್ತ್ರ ಎಕ್ಸಿಸ್ಟೆನ್ಷಿಯಲಿಸಂ ಬಗ್ಗೆ ಹೇಳಿದ್ರಿ.
ಹೌದು, ಅಸ್ತಿತ್ವವಾದ. ಅಲ್ಲಿ ಬೇಸಿಕ್ ಐಡಿಯಾ ಏನು ಅಂದ್ರೆ, ಜೀವನಕ್ಕೆ ಮೊದಲೇ ರೆಡಿಮೇಡ್ ಅರ್ಥ ಅಂತ ಏನೂ ಇಲ್ಲ.
ನಾವೇ ಅದನ್ನ ಕಂಡಿಡ್ಕೋಬೇಕು.
ಕಂಡಿಡ್ಕೋಬೇಕು ಅನ್ನೋದಕ್ಕಿಂತ ನಾವೇ ಅದನ್ನ ಸೃಷ್ಟಿಸ್ಕೋಬೇಕು, ನಮ್ಮ ಆಯ್ಕೆಗಳ ಮೂಲಕ, ನಮ್ಮ ಕಮಿಟ್ಮೆಂಟ್ಸ್ ಮೂಲಕ. ಕೀರ್ಕೆಗಾರ್ಡ್ ಅನ್ನೋ ಫಿಲಾಸಫರ್ ಹೇಳ್ತಾರೆ, ಏನು ತಿಳಿಬೇಕು ಅನ್ನೋದಕ್ಕಿಂತ ಏನು ಮಾಡಬೇಕು ಅನ್ನೋದು ಮುಖ್ಯ ಅಂತ.
ಇದು ಕೇಳೋಕೆ ನಮ್ಮ ಬಸವಣ್ಣನವರ ಕಾಯಕವೇ ಕೈಲಾಸ ತತ್ವ ಥರ ಇದೆ ಅಲ್ವಾ? ಕೆಲಸದಲ್ಲೇ ಡಿವೈನಿಟಿ ನೋಡೋದು.
ಖಂಡಿತವಾಗ್ಲೂ ಸಾಮ್ಯತೆ ಇದೆ. ಕ್ರಿಯೆಯ ಮೂಲಕ ಅರ್ಥ ಹುಡುಕೋದು. ಇದರ ಜೊತೆಗೆ ಸ್ಟೋಯಿಸಿಸಮ್ ಅಂತ ಇನ್ನೊಂದು ಪಂಥ ಇದೆ.
ಸ್ಟೋಯಿಸಿಸಮ್.
ಅವ್ರು ಹೇಳೋದು, ನಮ್ಮ ಹಿಡಿತದಲ್ಲಿ ಇರೋ ವಿಷಯಗಳ ಮೇಲೆ ಗಮನ ಕೊಡಿ. ಅಂದ್ರೆ ನಮ್ಮ ಆಲೋಚನೆ, ನಮ್ಮ ಪ್ರತಿಕ್ರಿಯೆ. ಹೊರಗಿನ ಘಟನೆಗಳನ್ನ ಬದಲಾಯಿಸಕ್ ಆಗದೇ ಇರ್ಬೋದು, ಆದ್ರೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ ಅಂತ. ಆಂತರಿಕ ಶಾಂತಿಗೆ ಇದು ದಾರಿ ಅಂತ ಹೇಳ್ತಾರೆ.
ಸರಿ, ಇಷ್ಟೆಲ್ಲಾ ತತ್ವಶಾಸ್ತ್ರ, ಧರ್ಮ ಆಯ್ತು. ವಿಜ್ಞಾನ ಈ ಸತ್ಯದ ಹುಡುಕಾಟಕ್ಕೆ ಏನ್ ಹೇಳತ್ತೆ? ಅದರ ಪಾತ್ರ ಏನು?
ವಿಜ್ಞಾನ ಮುಖ್ಯವಾಗಿ ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋಕ್ ಪ್ರಯತ್ನಿಸುತ್ತೆ, ಏಕೆ ಅನ್ನೋದಕ್ಕಿಂತ ಹೆಚ್ಚಾಗಿ.
ಉದಾಹರಣೆಗೆ?
ಈಗ ಜೀವಶಾಸ್ತ್ರದಲ್ಲಿ ಡಾರ್ವಿನ್ನ ವಿಕಾಸವಾದ ಇದೆ. ಜೀವಿಗಳು ಹೇಗೆ ಬದಲಾಗಿ ಇವತ್ತಿನ ಸ್ಥಿತಿಗೆ ಬಂತು ಅಂತ ವಿವರಿಸುತ್ತೆ. ಖಗೋಳ ವಿಜ್ಞಾನದಲ್ಲಿ ಬಿಗ್ ಬ್ಯಾಂಗ್ ಥಿಯರಿ ಬ್ರಹ್ಮಾಂಡ ಹೇಗ್ ಶುರುವಾಯಿತು ಅಂತ ಹೇಳೋಕೆ ಟ್ರೈ ಮಾಡುತ್ತೆ.
ಆದ್ರೆ ವಿಜ್ಞಾನದ ಸತ್ಯಗಳು ಚೇಂಜ್ ಆಗ್ತಾ ಇರುತ್ತಲ್ಲ?
ಹೌದು, ಅದೇ ಅದರ ನೇಚರ್. ಹೊಸ ಪುರಾವೆಗಳು ಸಿಕ್ಕಿದ ಹಾಗೆ ಸಿದ್ಧಾಂತಗಳು ಬದಲಾಗುತ್ತೆ, ರಿಫೈನ್ ಆಡುತ್ತೆ. ಅದು ಅಸ್ತಿತ್ವದ ಅರ್ಥ ಅಥವಾ ಪರ್ಪಸ್ ಬಗ್ಗೆ ನೇರವಾಗಿ ಹೇಳೋಕ್ ಹೋಗಲ್ಲ ಸಾಮಾನ್ಯವಾಗಿ.
ಹಾಗಾದ್ರೆ ಕಲೆ, ಸಾಹಿತ್ಯ ಅವುಗಳ ರೋಲೇನು?
ಕಲೆ, ಸಾಹಿತ್ಯ ಬಂದು ಸತ್ಯವನ್ನ ತರ್ಕಕ್ಕಿಂತ ಹೆಚ್ಚಾಗಿ ಅನುಭವದ ಮೂಲಕ, ಭಾವನೆಯ ಮೂಲಕ ಮುಟ್ಸೋಕೆ ಟ್ರೈ ಮಾಡುತ್ತೆ.
ಹೇಗೆ?
ಈಗ ನೋಡಿ, ಶೇಕ್ಸ್ಪಿಯರ್ನ ಹ್ಯಾಮ್ಲೆಟ್ ನಾಟಕ. ಅದು ಮನುಷ್ಯನ ಒಳಗಿನ ಗೊಂದಲ, ನೈತಿಕ ದ್ವಂದ್ವಗಳನ್ನ ತೋರಿಸ್ತಲ್ವಾ? ಅದು ಒಂದು ರೀತಿಯಲ್ಲಿ ಜೀವನದ ಸತ್ಯವನ್ನೇ ಅಲ್ವಾ ತೋರಿಸೋದು?
ಹೌದು ಹೌದು.
ಹಾಗೇನೆ ನಮ್ಮ ವಚನ ಸಾಹಿತ್ಯ, ನುಡಿದಂತೆ ನಡೆ ಅನ್ನೋದು, ಆ ಪ್ರಾಮಾಣಿಕತೆ ಇದೆಯಲ್ಲ, ಅದು ಕೂಡ ಸತ್ಯದ ಒಂದು ಮುಖನೇ.
ಕಲೆ ಸೌಂದರ್ಯದ ಮೂಲಕನೂ ಸತ್ಯವನ್ನ ತೋರಿಸ್ಬೋದು, ಅಥವಾ ಕೆಲವೊಮ್ಮೆ ವಾಸ್ತವದ ಕಠೋರತೆಯನ್ನು ತೋರಿಸೋ ಮೂಲಕನೂ ಒಂದು ಸತ್ಯ ದರ್ಶನ ಮಾಡಿಸ್ಬೋದು.
ಸರಿ, ಈಗ ಈ ಎಲ್ಲಾ ದೃಷ್ಟಿಕೋನಗಳನ್ನ ಒಟ್ಟಿಗೆ ಇಟ್ಟು ನೋಡಿದ್ರೆ ಏನಾದ್ರೂ ಕಾಮನ್ ಪಾಯಿಂಟ್ಸ್ ಕಾಣಿಸುತ್ತಾ ಎಲ್ಲದ್ರಲ್ಲೂ?
ಕೆಲವು ವಿಷಯಗಳು ಕಾಣಿಸುತ್ತೆ. ಒಂದು, ಜೀವನದಲ್ಲಿ ಕಷ್ಟ ಇದೆ, ಸಮಸ್ಯೆ ಇದೆ, ದುಃಖ ಇದೆ ಅನ್ನೋದನ್ನ ಹೆಚ್ಚು ಕಮ್ಮಿ ಎಲ್ಲರೂ ಒಪ್ಕೊಳ್ತಾರೆ.
ಹೌದು, ಅದು ನಿಜ.
ಇನ್ನೊಂದು, ನೈತಿಕತೆ ಅಥವಾ ಸರಿಯಾದ ನಡವಳಿಕೆ ಮುಖ್ಯ ಅನ್ನೋದನ್ನ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಹೇಳ್ತಾರೆ. Morality, ethics.
ಸರಿ.
ಸೊ ಬಹುಶಃ ಜೀವನದ ಒಂದೇ ಒಂದು ಸತ್ಯ ಅಂತ ಇಲ್ದೇ ಇರಬಹುದು. ಬದಲಾಗಿ ಈ ಎಲ್ಲ ದಾರಿಗಳ, ವಿಜ್ಞಾನದ ಅರಿವು, ಫಿಲಾಸಫಿಯ ತರ್ಕ, ಧರ್ಮದ ನಂಬಿಕೆ, ಕಲೆ ಅನುಭವ, ಇವುಗಳ ಒಂದು ಸಂಯೋಜನೆಯಲ್ಲಿ ಅಥವಾ ಇವುಗಳ ನಡುವಿನ ಸಂವಾದದಲ್ಲಿ ಆ ಸತ್ಯ ಇರಬಹುದೇನೋ.
ಅಂದ್ರೆ ಸತ್ಯ ಅನ್ನೋದು ಬಹುಮುಖಿ ಅಂತಾಯ್ತು, ಒಂದೇ ಆಂಗಲ್ನಿಂದ ನೋಡಿದ್ರೆ ಸಿಗಲ್ಲ.
ಬಹುಶಃ ಹಂಗೆ ಅನ್ಸುತ್ತೆ.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ನಾವೇನ್ ಹೇಳ್ಬಹುದು? ಜೀವನದ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದೇ ದಾರಿ ಇಲ್ಲ.
ಖಂಡಿತ ಇಲ್ಲ.
ವಿಜ್ಞಾನ ನಮಗೆ ವಸ್ತುನಿಷ್ಠ ಜ್ಞಾನ ಕೊಡುತ್ತೆ, ಫಿಲಾಸಫಿ ಲಾಜಿಕಲ್ ಆಗಿ ಯೋಚನೆ ಮಾಡೋಕೆ ಹೇಳುತ್ತೆ, ಧರ್ಮ ನಂಬಿಕೆ ಗೈಡೆನ್ಸ್ ಕೊಡುತ್ತೆ, ಕಲೆ ಅದು ನಮ್ಮ ಭಾವನೆಗಳನ್ನ ಮುಟ್ಟುತ್ತೆ.
ಹೌದು, ಎಲ್ಲದಕ್ಕೂ ಅದರದ್ದೇ ಆದ ಸ್ಥಾನ ಇದೆ, ಮಹತ್ವ ಇದೆ.
ಈ ಎಲ್ಲವೂ ನಮ್ಮ ಹುಡುಕಾಟಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ.
ಕರೆಕ್ಟ್. ಇನ್ನು ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಹಾಕ್ತೀನಿ.
ಓಕೆ.
ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ತಗೊಳ್ಳೋ ನಿರ್ಧಾರಗಳ ಮೇಲೆ, ನಾವು ಬದುಕೋ ರೀತಿ ಮೇಲೆ, ಈ ಎಲ್ಲ ಮಾರ್ಗಗಳಲ್ಲಿ, ಅಂದ್ರೆ ನಮ್ಮ ಕ್ರಿಯೆಗಳು, ನಮ್ಮ ನಂಬಿಕೆಗಳು, ನಮ್ಮ ತರ್ಕ, ನಮ್ಮ ವೀಕ್ಷಣೆ, ನಮ್ಮ ಭಾವನೆಗಳು, ಇದರಲ್ಲಿ ಯಾವುದು ಜಾಸ್ತಿ ಪ್ರಭಾವ ಬೀರುತ್ತೆ ಅಂತ ನಿಮ್ಗನ್ಸುತ್ತೆ ಮತ್ತು ಯಾಕೆ?
ಒಳ್ಳೆ ಪ್ರಶ್ನೆ, ಯೋಚನೆ ಮಾಡಬೇಕಾದ ವಿಷಯ.